ಹೊಡೆದಿರೋ ಒಂದೊಂದು ಏಟು ಬೇರೆ industry ಬಿದ್ದಿರೋ ಪೆಟ್ಟು ಅಣ್ಣ ಅದು.
Okay. Okay.
Challenging star ಅಂತ ಸುಮ್ಮನೆ ಹೆಸರಿಟ್ಟಿಲ್ಲ. ಫಿಲಮ್ ಅಲ್ಲಿ ಬರೋ ಒಂದೊಂದು ಸೀರಿಯಲ್ ಅವ್ರು ಎಷ್ಟು ಯಾರ್ಯಾರು ದುಶ್ಮನ್ ಇದಾರೋ ನೋಡ್ಬಿಟ್ಟು ಮಾತಾಡಿ ಅವರು.
Wow.
ಜಾತಿ ಅಂತ ಹೇಳ್ತಾರಲ್ಲ ಈ ರಾಜಕೀಯ ಮಾಡೋರು, ಇದನ್ನ ಫಸ್ಟ್ ಅಂತ ತೋರಿಸಿ ಫಿಲಮ್.
ಓಕೆ.
ಚಾಲೆಂಜಿಂಗ್ ಸ್ಟಾರ್ ಅಂತ ಸುಮ್ಮನೆ ಹೆಸರಿಟ್ಟಿಲ್ಲ. ಫಿಲಮ್ ಅಲ್ಲಿ ಬರೋ ಒಂದೊಂದು ಸೀರಿಯಲ್ ಅವ್ರು ಎಷ್ಟು ಯಾರ್ಯಾರು ದುಶ್ಮನ್ ಇದಾರೋ ನೋಡ್ಬಿಟ್ಟು ಮಾತಾಡಿ ಅವರು.
Wow, super.
ಇದುವರೆಗೆ ಬಂದಿರೋ darshan ಮೂವಿಗಳೇ ಒಂದು, Kaatera ನ ಒಂದು.
Okay.
ಯಾರೇ ಬರ್ಲಿ Kaatera ಮುಂದೆ ಯಾವ movie ನೂ ಇಲ್ಲ ಅಣ್ಣ. ಸಲಾರ್ ಬರ್ಲಿ, ಡಂಕಿ ಬರ್ಲಿ, Kaatera ಕರ್ನಾಟಕದಲ್ಲಿ ಅಲ್ಗಾಡ್ಸಕ್ ಸಾಧ್ಯನೇ ಇಲ್ಲ ಅಣ್ಣ.
ಬಿಡಪ್ಪಾಜಿ ನೀವು ಒಂದು ನಿಮಿಷ. ಹಾ ಅಪ್ಪಾಜಿ.
ಬಾಸ್ ಗುರು, ಫೈಟ್ ಗುರು, ಬಾಸ್ ಹೊಡೆದಿರೋ ಒಂದೊಂದು ಏಟು ಬೇರೆ industry ಬಿದ್ದಿರೋ ಪೆಟ್ಟು ಅಣ್ಣ ಅದು.
ಓಕೆ. Okay.
ಅಂತ ಏಟು ಹೊಡೆದಿದ್ದಾನೆ.
Wow.
ಪಕ್ಕ ಪಕ್ಕ movie Kaatera ಅಣ್ಣ, ಪಕ್ಕ movie.
Okay. Boss look ಹೆಂಗಿದೆ ಬಾಸ್?
ಬಂದಿರೋ ಲುಕ್ ಇದೆಯಲ್ಲ Kaatera ದು, ಯಾವ ಸಲಾರಲ್ಲೂ ಇಲ್ಲ ಅಣ್ಣ, ಯಾವ ಡಂಕಿಲೂ ಇಲ್ಲ ಅಣ್ಣ.
ಯಾವ?
ಬಂದಿರೋ ಬೇರೆ ಎಲ್ಲ ಮೂವಿಗಳು ಡೋಂಕಿ ಆಗ್ತಾವಣ್ಣ ಮುಂದೆ.
ಓಕೆ ಬಾಸ್, ನಿಂಗೇನು ಇಷ್ಟ ಆಯ್ತು?
Kaatera
ತುಂಬಾ ತುಂಬಾ ಇಷ್ಟ ಆಗಿದೆ ಸೀನ್ ಓವರ್.
ಓವರ್ ಫಸ್ಟ್ ಇಂದ ಲಾಸ್ಟ್ ವರೆಗೂ ಎಲ್ಲ ಸೀನು ಇಷ್ಟ ಆಗತ್ತಣ್ಣ. ಅದ್ರಲ್ಲೂ ಅಣ್ಣ ಕೊಡೋ ಎಂಟ್ರಿ ಇದೆಯಲ್ಲ ಅಣ್ಣ, ಕೋಣದ ಜೊತೆಗೆ Kaatera movie ಅಣ್ಣ.
ಹಾ ಹಾ
ಸಾಲಿಡ್ ಆಗಿದೆ ಬಾಸ್, ಪ್ರತಿಯೊಬ್ರು ನೋಡಿ ಮಾಡ್ಕೊಬೇಕು.
ಓಕೆ ಓಕೆ
ಜಾತಿ ಜಾತಿ ಅಂತ ಹೇಳ್ತಾರಲ್ಲ ಈ ರಾಜಕೀಯ ಮಾಡೋರು, ಇದನ್ನ ಫಸ್ಟ್ ಅಂತ ತೋರಿಸಿ ಫಿಲಮ್ನ.
ಓಕೆ. ಸೊ ನಿಮ್ಗೇನು ಇಷ್ಟ ಆಯ್ತು ಬ್ರೋ?
ಬ್ರೋ, ಒಂದು ಜಾತಿ ಅನ್ನೋದು ಎಲ್ಲ ಭೂಮಿ ಮೇಲೆ ಎರಡೇ, ಒಂದು ಗಂಡು ಒಂದು ಹೆಣ್ಣು, ಅದು ಬಿಟ್ಟರೆ ಇನ್ನೇನಿಲ್ಲ.
ಓಕೆ. ಹ್ಞೂ.
ನಾವು ಜಾತಿ ಜಾತಿ ಅಂತ ನಾವು ಸಾಯ್ತೀವಿ ಹೊರತು ನಮ್ಗೆ ಹಿಂದಿನ ಪೀಳಿಗೆ ಅದನ್ನ ಅನುಸರಿಸ್ಬೇಕು, ಅದನ್ನ ಅನುಸರಿಸ್ಬೇಕು.
ಹಾಂ, ಓಕೆ. ಹಾಂ, ಸರಿ ಬ್ರೋ. ಓಕೆ, ಸೆಂಟಿಮೆಂಟ್ ಹೆಂಗಿದೆ ಬ್ರೋ?
ಓಡಿಸಿಲ್ಲ.
ವರ್ಡ್ಸೇ ಇಲ್ಲ. Okay, thank you, thank you. ಬಣ್ಣ ಇರಿ, ಇರಪ್ಪಾಜಿ ಇರಪ್ಪಾಜಿ. ಬ್ರೋ ಹೆಂಗಿದೆ ಬ್ರೋ? ಹಾಂ ಹಾಂ.
ರೈತರ ಬಗ್ಗೆ, ಒಳ್ಳೆ ಜನ ಬಗ್ಗೆ, ರಾಜಕೀಯ ವ್ಯಕ್ತಿಗಳು ತಿಳ್ಕೋಬೇಕು, ನಮ್ಮನ್ನ ಇಡೀ ಜನತೆ ತಿಳ್ಕೋಬೇಕು.
ಹ್ಞೂ ಹ್ಞೂ. ಓಕೆ.
ಅದು ಬಡವ್ರ ಕಷ್ಟ ಹೆಂಗೈತೆ, ಅಕ್ಕ ಉಳುವನು ಉಳುವ ಯೋಗಿ ಅಂದ್ಬಿಟ್ಟು ತಿಳ್ಕೋಬೇಕು.
ಹಾಂ. ಓಕೆ.
ಅದು Kaatera, Kaatera ಅಂದ್ರೆ Kaatera ಅದು.
ಹ್ಞೂ. ಕೈ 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 ಅಪ್ಪಾಜಿ, ನಿನ್ ಕೈ ಇಕ್ಬಿಟ್ರೆ ಹಂಗೆ, ನಿನ್ ಕೈ ಇಕ್ಬಿಟ್ರೆ ಹಂಗೆ ಸದ್ಯಲ್ಲಿ. ಹಾ ಬಾಸ್, ಹೆಂಗಿದೆ ಬಾಸ್? ಸೂಪರ್ ಅಣ್ಣ. ಅಯ್ಯೋ, ನೀವು ಬಿಡ್ರಣ್ಣ ಇಲ್ಲಿ. ಅಪ್ಪಾಜಿ ಸರ್ ಹೆಂಗಿದೆ ಸರ್? ಸೂಪರ್ ಸರ್. ಏನು ಇಷ್ಟ ಆಯ್ತು ನಿಮಗೆ ತುಂಬಾ? ಎಲ್ಲ ಎಲ್ಲ ಚೆನ್ನಾಗಿದೆ. ಹ್ಞೂ ಹ್ಞೂ. ಓಕೆ. ಹಾಂ, ಸೂಪರ್ ಮ್ಯಾಮ್. ಹಂಗೆ ಹೇಳಿ ಮ್ಯಾಮ್. ಸರ್ ಮ್ಯಾಮ್ ಹೆಂಗಿದೆ? ಸೂಪರ್ ಆಗಿದೆ. Okay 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 sir, super, thank you.